ಫೇಸ್ಬುಕ್‌ನಲ್ಲಿ ಪರಿಚಯ ಆದ್ಲು. ಮಾತಾಡ್ತಾ ಮಾತಾಡ್ತಾ ಕ್ಲಿಕ್ ಆಯ್ತು. ಒಂದು ದಿನ ಅವಳನ್ನ ಹೋಟೆಲ್ಗೆ ಕರೆದೆ. ಅಲ್ಲಿ ಅವಳು ನನ್ನ ಹತ್ರ ಏನ್ ಮಾಡಿದ್ಲು ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ? ಲೈಕ್, ಕಾಮೆಂಟ್, ಬೆಲ್ ಬಟನ್ ಒತ್ತಿ ಕತೆ ಪೂರ್ತಿ ಕೇಳಿ. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದೆ. ಫ್ರೀ ಇದ್ದಾಗ ಫೇಸ್ಬುಕ್ ಸ್ಕ್ರೋಲ್ ಮಾಡೋದು ನನ್ನ ಹವ್ಯಾಸ. ಒಂದು ದಿನ ಸೌಮ್ಯ ಅಂತ ಒಂದು ಹುಡುಗಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ಲು. ಅವಳ ಪ್ರೊಫೈಲ್ ನೋಡ್ದೆ. ನೋಡೋಕೆ ಚೆನ್ನಾಗಿದ್ಲು. ನಾನು ಅಕ್ಸೆಪ್ಟ್ ಮಾಡ್ದೆ. ಮೆಲ್ಲಗೆ ಚಾಟ್ ಮಾಡೋಕೆ ಶುರು ಮಾಡಿದ್ವಿ. ಅವಳು ಕೂಡ ಬೆಂಗಳೂರಿನಲ್ಲೇ ಇದ್ದಿದ್ದು ಗೊತ್ತಾಯ್ತು. ಒಂದೇ ಕಾಲೇಜಲ್ಲಿ ಓದಿದ್ವಿ ಅಂತಾನೂ ಗೊತ್ತಾಯ್ತು. ಆದ್ರೆ ಅವಳು ನನ್ನ ಜೂನಿಯರ್. ಅವಳ ಮಾತು ಕೇಳಿದ್ರೆ ತುಂಬಾ ಖುಷಿ ಆಗ್ತಿತ್ತು. ಏನೋ ಒಂಥರ ಆತ್ಮೀಯತೆ ಇತ್ತು ನಮ್ಮ ನಡುವೆ. ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಅವಳ ನಂಬರ್ ತಗೊಂಡೆ. ಫೋನ್ನಲ್ಲಿ ಮಾತಾಡೋಕೆ ಶುರು ಮಾಡಿದ್ವಿ. ಗಂಟೆಗಟ್ಟಲೆ ಮಾತಾಡ್ತಿದ್ವಿ. ಅವಳ ಧ್ವನಿ ಕೇಳಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ತಿತ್ತು. ಅವಳ ಜೊತೆ ಮಾತಾಡ್ತಾ ಇದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಒಂದು ದಿನ ಅವಳು ಕಾಫಿ ಕುಡಿಯೋಣ ಅಂತ ಕರೆದಳು. ನನಗೂ ಅವಳನ್ನ ಮೀಟ್ ಮಾಡೋಕೆ ತುಂಬಾ ಆಸಕ್ತಿ ಇತ್ತು. ಒಂದು ಒಳ್ಳೆ ಕಾಫಿ ಶಾಪ್ನಲ್ಲಿ ಭೇಟಿಯಾದ್ವಿ. ಅವಳನ್ನ ನೇರವಾಗಿ ನೋಡ್ದಾಗ ನಾನು ಫ್ಲ್ಯಾಟ್ ಆದೆ. ಫೋಟೋಗಿಂತಲೂ ಅವಳು ತುಂಬಾ ಸುಂದರವಾಗಿದ್ಲು. ಅವಳ ಕಣ್ಣುಗಳು ಮಾತಾಡ್ತಿದ್ವು. ಅವಳ ನಗು ಇದ್ರೆ ಸಾಕು, ಇಡೀ ದಿನ ಖುಷಿಯಾಗಿರಬಹುದು ಅನ್ನಿಸ್ತಿತ್ತು. ಕಾಫಿ ಕುಡಿತಾ ತುಂಬಾ ಹೊತ್ತು ಮಾತಾಡಿದ್ವಿ. ನಮ್ಮಿಬ್ಬರ ಅಭಿಪ್ರಾಯಗಳು ತುಂಬಾ ಒಂದೇ ತರಹ ಇದ್ವು. ಅವಳ ಜೊತೆ ಮಾತಾಡ್ತಾ ಇದ್ರೆ ನಾನು ನನ್ನನ್ನೇ ಮರೆತು ಹೋಗ್ತಿದ್ದೆ. ಮೀಟಿಂಗ್ ಮುಗಿದ ಮೇಲೆ ಅವಳನ್ನ ಮನೆ ಹತ್ರ ಡ್ರಾಪ್ ಮಾಡ್ದೆ. ಅವಳು ನನ್ನ ಕೈ ಹಿಡಿದು thanks ಅಂದ್ಲು. ಅವಳ ಸ್ಪರ್ಶ ನನ್ನ ಮೈಯೆಲ್ಲ ಜುಮ್ ಅನ್ನೋ ತರಹ ಆಯ್ತು. ಅವಳು ಹೋಗೋವರೆಗೂ ನಾನು ಅಲ್ಲೇ ನಿಂತಿದ್ದೆ. ಆ ದಿನ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ಅವಳ ನೆನಪೇ ಕಾಡ್ತಿತ್ತು. ಅವಳ ಜೊತೆ ಮಾತಾಡಿದ ಪ್ರತಿ ಮಾತು ನೆನಪಾಗ್ತಿತ್ತು. ಅವಳ ಮುಖ ಕಣ್ಣ ಮುಂದೆ ಬರ್ತಾ ಇತ್ತು. ಅವಳನ್ನ ಮತ್ತೆ ಯಾವಾಗ ಮೀಟ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದೆ. ಮರುದಿನ ನಾನೇ ಅವಳಿಗೆ ಮೆಸೇಜ್ ಮಾಡ್ದೆ. ಅವಳು ತಕ್ಷಣ ರಿಪ್ಲೈ ಮಾಡಿದ್ಲು. ಮತ್ತೆ ಮಾತು ಶುರುವಾಯ್ತು. ಅವಳು ನನ್ನ ಬಗ್ಗೆ ತುಂಬಾ ಕಾಳಜಿ ತೋರಿಸ್ತಿದ್ಲು. ನನಗೂ ಅವಳ ಬಗ್ಗೆ ಒಂಥರ ಅಟ್ರಾಕ್ಷನ್ ಶುರುವಾಗಿತ್ತು. ಹೀಗೆ ಒಂದೆರಡು ವಾರ ಕಳೆಯಿತು. ನಾವು ದಿನಾ ಮಾತಾಡ್ತಿದ್ವಿ, ಮೀಟ್ ಮಾಡ್ತಿದ್ವಿ. ನಮ್ಮಿಬ್ಬರ ನಡುವಿನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಯ್ತು. ಅವಳಿಲ್ಲದೆ ಇರೋಕೆ ನನಗೆ ಕಷ್ಟ ಆಗ್ತಿತ್ತು. ಅವಳು ನನ್ನ ಜೀವನದ ಒಂದು ಮುಖ್ಯ ಭಾಗ ಆಗೋಗಿದ್ಲು. ಒಂದು ದಿನ ನಾನು ಅವಳಿಗೆ ನನ್ನ ಮನಸ್ಸಿನಲ್ಲಿದ್ದ ಫೀಲಿಂಗ್ಸ್ ಹೇಳ್ದೆ. ಅವಳು ಕೂಡ ನನ್ನನ್ನ ಇಷ್ಟಪಡ್ತಿದ್ದಾಳೆ ಅಂತ ಹೇಳಿದ್ಲು. ಆ ಕ್ಷಣ ನನಗೆ ತುಂಬಾ ಖುಷಿ ಆಯ್ತು. ನಮ್ಮಿಬ್ಬರ ನಡುವೆ ಒಂದು ಹೊಸ ಸಂಬಂಧ ಶುರುವಾಯ್ತು. ನಾವು ಲವ್ ಮಾಡೋಕೆ ಶುರು ಮಾಡಿದ್ವಿ.
ದಿನಾ ಮೀಟ್ ಮಾಡೋದು, ಮಾತಾಡೋದು ನಮ್ಮ ರೂಟೀನ್ ಆಗಿಬಿಟ್ಟಿತ್ತು. ಅವಳ ಜೊತೆ ಇದ್ರೆ ಎಲ್ಲಾ ಕಷ್ಟ ಮರೆತು ಹೋಗ್ತಿತ್ತು. ಅವಳು ನನ್ನ ಜೀವನಕ್ಕೆ ಬೆಳಕಿನ ತರಹ ಬಂದಿದ್ಲು. ಒಂದು ದಿನ ಅವಳು ನನ್ನ ಹತ್ರ ಒಂದು ಆಸೆ ಹೇಳಿದ್ಲು. ಅವಳನ್ನ ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ಬೇಕಂತೆ. ನನಗೂ ಅವಳನ್ನ ಸ್ಪೆಷಲ್ ಆಗಿ ಟ್ರೀಟ್ ಮಾಡೋಕೆ ಇಷ್ಟ ಇತ್ತು. ವೀಕೆಂಡ್ನಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ಗೆ ಪ್ಲಾನ್ ಮಾಡ್ದೆ. ರೆಸ್ಟೋರೆಂಟ್ ತುಂಬಾ ಚೆನ್ನಾಗಿತ್ತು. ಲೈಟಿಂಗ್ಸ್, ಅಟ್ಮಾಸ್ಫಿಯರ್ ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಅವಳು ಕೂಡ ತುಂಬಾ ಖುಷಿಯಾಗಿದ್ಲು. ನನಗಂತೂ ಅವಳನ್ನ ನೋಡ್ತಿದ್ರೆ ಕಣ್ಣು ತುಂಬ್ತಿರ್ಲಿಲ್ಲ, ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ಲು. ಊಟ ಆರ್ಡರ್ ಮಾಡಿದ್ವಿ. ಮಾತಾಡ್ತಾ ನಗ್ತಾ ಊಟ ಮಾಡಿದ್ವಿ. ಅವಳು ನನ್ನ ಕೈ ಹಿಡಿದು I love you ಅಂದ್ಲು. ಆ ಕ್ಷಣ ನನ್ನ ಜೀವನದಲ್ಲೇ ಮರೆಯೋಕೆ ಆಗಲ್ಲ. ನನಗೂ ಅವಳನ್ನ ತುಂಬಾ ಇಷ್ಟ ಅಂತ ಹೇಳ್ದೆ. ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಆಮೇಲೆ ನಾನು ಅವಳನ್ನ ಮನೆ ಹತ್ರ ಡ್ರಾಪ್ ಮಾಡ್ದೆ. ಅವಳು ಇವತ್ತು ನನ್ನ ಜೊತೆ ಸ್ವಲ್ಪ ಹೊತ್ತು ಇರ್ತೀಯಾ ಅಂತ ಕೇಳಿದಳು. ನನಗೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ತುಂಬಾ ಇಷ್ಟ ಇತ್ತು. ಅವಳ ಮನೆಗೆ ಹೋದ್ವಿ. ಮನೆಯಲ್ಲಿ ಯಾರೂ ಇರ್ಲಿಲ್ಲ, ನಾವಿಬ್ಬರೇ ಇದ್ವಿ. ಅವಳು ಬಾಗಿಲು ಹಾಕಿದ್ಲು. ನಾನು ಅವಳ ಕಡೆ ನೋಡ್ದೆ. ಅವಳ ಕಣ್ಣಲ್ಲಿ ಬೇರೆ ತರಹದ ಕಾತರವಿತ್ತು. ಅವಳು ನಿಧಾನವಾಗಿ ನನ್ನ ಹತ್ರ ಬಂದ್ರು. ಅವಳ ಉಸಿರಾಟ ನನ್ನ ಕಿವಿಗೆ ಕೇಳಿಸ್ತಿತ್ತು. ನನ್ನ ಮೈಯೆಲ್ಲಾ ಒಂಥರ ರೋಮಾಂಚನ ಆಗ್ತಿತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಅವಳು ತನ್ನ ಕೈಯನ್ನ ನನ್ನ ಕೆನ್ನೆಗೆ ತಂದಳು. ಅವಳ ಸ್ಪರ್ಶ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಕಣ್ಣು ತೆರೆದು ಅವಳ ಕಡೆ ನೋಡ್ದೆ. ಅವಳ ಮುಖ ತುಂಬಾ ಹತ್ತಿರವಿತ್ತು. ನಾನು ಅವಳ ತುಟಿಗಳ ಕಡೆ ನೋಡ್ದೆ. ಅವಳು ಕೂಡ ನನ್ನ ತುಟಿಗಳನ್ನೇ ನೋಡ್ತಾ ಇದ್ಲು. ನಮ್ಮಿಬ್ಬರ ನಡುವೆ ಏನೋ ನಡೀತಿದೆ ಅಂತ ನನಗೆ ಅನಿಸ್ತಿತ್ತು. ಆದ್ರೆ ನಾನು ಅದನ್ನ ತಡೆಯೋಕೆ ಟ್ರೈ ಮಾಡ್ಲಿಲ್ಲ. ಅವಳು ನಿಧಾನವಾಗಿ ನನ್ನ ತುಟಿಗೆ ಮುತ್ತಿಟ್ಟಳು. ಅವಳ ಮುತ್ತು ತುಂಬಾ ಮೃದುವಾಗಿತ್ತು. ನಾನು ಕೂಡ ಅವಳಿಗೆ ಸ್ಪಂದಿಸಿದೆ. ನಮ್ಮಿಬ್ಬರ ಮುತ್ತು ಇನ್ನಷ್ಟು ಗಾಢವಾಯಿತು. ಸ್ವಲ್ಪ ಹೊತ್ತಿನ ನಂತರ ನಾವು ದೂರ ಸರಿದೆವು. ಅವಳ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ನನ್ನ ಮುಖ ಕೂಡ ಕೆಂಪಾಗಿತ್ತ ಅಂತ ನನಗೆ ಗೊತ್ತಿಲ್ಲ. ನಾವಿಬ್ಬರೂ ಸುಮ್ಮನೆ ನಿಂತಿದ್ವಿ. ಅವಳು ನನ್ನ ಕೈ ಹಿಡಿದು ರೂಮಿಗೆ ಕರ್ಕೊಂಡು ಹೋದಳು. ರೂಮ್ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಲೈಟ್ಸ್ ಎಲ್ಲ ಡಿಮ್ ಆಗಿತ್ತು. ವಾತಾವರಣ ತುಂಬಾ ರೊಮ್ಯಾಂಟಿಕ್ ಆಗಿತ್ತು. ಅವಳು ನನ್ನನ್ನ ಮಂಚದ ಮೇಲೆ ಕೂರಿಸಿದಳು. ಆಮೇಲೆ ನನ್ನ ಹತ್ರ ಬಂದು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಅವಳ ಕಣ್ಣಲ್ಲಿ ಬೇರೆ ತರಹದ ಪ್ರೀತಿ ಕಾಣಿಸ್ತಿತ್ತು. ನಾನು ಅವಳನ್ನ ನೋಡ್ತಿದ್ರೆ ನನ್ನನ್ನೇ ಮರೆತು ಹೋಗ್ತಿದ್ದೆ. ಅವಳು ನಿಧಾನವಾಗಿ ನನ್ನ ಹತ್ತಿರ ಬಂದ್ರು. ಅವಳ ಉಸಿರಾಟ ನನ್ನ ಕಿವಿಗೆ ಬಡಿತಾ ಇತ್ತು. ನನ್ನ ಮೈಯೆಲ್ಲ ಒಂಥರ ಜುಮ್ ಅಂತ ಆಗ್ತಿತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಅವಳು ತನ್ನ ಕೈಯನ್ನ ನನ್ನ ಮುಖದ ಮೇಲೆ ತಂದಳು. ಅವಳ ಸ್ಪರ್ಶ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಕಣ್ಣು ತೆರೆದು ಅವಳ ಕಡೆ ನೋಡ್ದೆ. ಅವಳ ಮುಖ ತುಂಬಾ ಹತ್ತಿರವಿತ್ತು.
ನಾನು ಅವಳ ತುಟಿಗಳ ಕಡೆ ನೋಡ್ದೆ. ಅವಳು ಕೂಡ ನನ್ನ ತುಟಿಗಳನ್ನೇ ನೋಡ್ತಾ ಇದ್ಲು. ನಮ್ಮಿಬ್ಬರ ನಡುವೆ ಇದ್ದ ಅಂತರ ಕಮ್ಮಿ ಆಗ್ತಾ ಇತ್ತು. ಕೊನೆಗೆ ನಮ್ಮ ತುಟಿಗಳು ಒಂದಾದವು. ಅವಳ ಮುತ್ತು ತುಂಬಾ ತೀವ್ರವಾಗಿತ್ತು. ನಾನು ಕೂಡ ನನ್ನನ್ನ ಕಳೆದುಕೊಂಡು ಅವಳಿಗೆ ಸ್ಪಂದಿಸಿದೆ. ನಮ್ಮಿಬ್ಬರ ಮುತ್ತು ಇನ್ನಷ್ಟು ಆಳವಾಗಿತ್ತು. ಆ ಕ್ಷಣದಲ್ಲಿ ನಾವಿಬ್ಬರೂ ಬೇರೆ ಲೋಕದಲ್ಲಿದ್ದೆವು. ಸ್ವಲ್ಪ ಹೊತ್ತಿನ ನಂತರ ನಾವು ದೂರ ಸರಿದೆವು. ಅವಳ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ನನ್ನ ಮುಖ ಕೂಡ ಕೆಂಪಾಗಿತ್ತಾ ಅಂತ ನನಗೆ ಗೊತ್ತಿಲ್ಲ. ನಾವಿಬ್ಬರೂ ಸುಮ್ಮನೆ ಉಸಿರಾಡ್ತಾ ಇದ್ವಿ. ಅವಳು ನನ್ನ ಕೈ ಹಿಡಿದು ತನ್ನ ಹತ್ತಿರಕ್ಕೆ ಎಳೆದುಕೊಂಡಳು. ನಾನು ಅವಳನ್ನ ಬಿಗಿಯಾಗಿ ತಬ್ಬಿಕೊಂಡೆ. ಆ ಕ್ಷಣ ನನಗೆ ಅನಿಸ್ತು, ನಾನು ಜಗತ್ತಿನಲ್ಲೇ ಅದೃಷ್ಟವಂತ ಅಂತ. ಅವಳ ಪ್ರೀತಿ ನನ್ನ ಜೀವನಕ್ಕೆ ಹೊಸ ಅರ್ಥ ಕೊಟ್ಟಿತ್ತು. ಆ ರಾತ್ರಿ ನಾವಿಬ್ಬರೂ ತುಂಬಾ ಹತ್ತಿರವಾಗಿದ್ವಿ. ಅವಳ ಜೊತೆ ಕಳೆದ ಪ್ರತಿಕ್ಷಣ ನನಗೆ ಹೊಸ ಅನುಭವ ಕೊಟ್ಟಿತ್ತು. ನಾನು ಯಾವತ್ತೂ ಆ ತರಹದ ಖುಷಿ ಅನುಭವಿಸಿರಲಿಲ್ಲ. ಅವಳ ಪ್ರೀತಿ ನನ್ನನ್ನ ಸಂಪೂರ್ಣವಾಗಿ ಬದಲಾಯಿಸಿತ್ತು. ಮಾರನೇ ದಿನ ಬೆಳಗ್ಗೆ ನಾನು ಎದ್ದಾಗ ಅವಳು ನನ್ನ ಪಕ್ಕದಲ್ಲೇ ಮಲಗಿದ್ಲು. ಅವಳ ಮುಖ ತುಂಬಾ ಶಾಂತವಾಗಿತ್ತು. ಅವಳನ್ನ ಆ ತರಹ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ನಾನು ಅವಳ ತಲೆ ನೇವರ್ದೆ. ಅವಳು ಕಣ್ಣು ತೆರೆದು ನನ್ನ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ಪ್ರೀತಿ ಇತ್ತು. ಆ ಕ್ಷಣ ನನಗೆ ಅನಿಸ್ತು, ನಮ್ಮಿಬ್ಬರ ನಡುವೆ ಇರೋ ಸಂಬಂಧ ತುಂಬಾ ಸ್ಪೆಷಲ್ ಅಂತ. ಕೆಲವು ದಿನಗಳ ನಂತರ ನಾನು ಅವಳನ್ನ ಒಂದು ಹೋಟೆಲ್ಗೆ ಕರೆದುಕೊಂಡು ಹೋದೆ. ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲಾನ್ ಮಾಡಿದ್ದೆ. ಹೋಟೆಲ್ ರೂಮ್ ತುಂಬಾ ಚೆನ್ನಾಗಿತ್ತು. ಡೆಕೋರೇಷನ್ ಎಲ್ಲಾ ಪರ್ಫೆಕ್ಟ್ ಆಗಿತ್ತು. ಅವಳು ರೂಮ್ ನೋಡಿದ ತಕ್ಷಣ ತುಂಬಾ ಖುಷಿಪಟ್ಟಳು. ನನ್ನನ್ನ ತಬ್ಬಿಕೊಂಡು thanks ಅಂದ್ಲು. ಅವಳ ಖುಷಿ ನೋಡಿದ್ರೆ ನನಗೂ ತುಂಬಾ ಸಂತೋಷ ಆಗ್ತಿತ್ತು. ಅವಳ ನಗು ನನ್ನ ಜೀವನದ ದೊಡ್ಡ ಖುಷಿ. ಆ ದಿನ ನಾವಿಬ್ಬರೂ ತುಂಬಾ ಕ್ಲೋಸ್ ಆಗಿದ್ವಿ. ಅವಳು ನನ್ನ ಹತ್ರ ಬಂದು ನನ್ನ ಕಿವಿಯಲ್ಲಿ ಏನೋ ಹೇಳಿದಳು. ಅವಳ ಮಾತು ಕೇಳಿ ನನಗೆ ಒಂಥರ ಫೀಲ್ ಆಯ್ತು. ನಾನು ಅವಳ ಕಡೆ ನೋಡ್ದೆ. ಅವಳ ಕಣ್ಣಲ್ಲಿ ಬೇರೆ ತರಹದ ಬಯಕೆ ಇತ್ತು. ನಾನು ಅವಳ ಹತ್ರ ಹೋದೆ. ಅವಳನ್ನ ನಿಧಾನವಾಗಿ ತಬ್ಬಿಕೊಂಡೆ. ಅವಳ ದೇಹದ ಬೆಚ್ಚಗಿನ ಸ್ಪರ್ಶ ನನ್ನನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗಿತ್ತು. ನಾನು ಕಣ್ಣು ಮುಚ್ಚಿಕೊಂಡೆ. ಅವಳು ನಿಧಾನವಾಗಿ ನನ್ನ ತುಟಿಗೆ ಮುತ್ತಿಟ್ಟಳು. ಅವಳ ಮುತ್ತು ತುಂಬಾ ತೀವ್ರವಾಗಿತ್ತು. ನಾನು ಕೂಡ ನನ್ನನ್ನ ಕಳೆದುಕೊಂಡು ಅವಳಿಗೆ ಸ್ಪಂದಿಸಿದೆ. ನಮ್ಮಿಬ್ಬರ ಮುತ್ತು ಇನ್ನಷ್ಟು ಆಳವಾಗಿತ್ತು. ಆ ಕ್ಷಣದಲ್ಲಿ ನಾವಿಬ್ಬರೂ ಎಲ್ಲಾ ಮರೆತು ಹೋಗಿದ್ವಿ. ಸ್ವಲ್ಪ ಹೊತ್ತಿನ ನಂತರ ನಾವು ದೂರ ಸರಿದೆವು. ಅವಳ ಮುಖ ನಾಚಿಕೆಯಿಂದ ಕೆಂಪಾಗಿತ್ತು. ನನ್ನ ಮುಖ ಕೂಡ ಕೆಂಪಾಗಿತ್ತಾ ಅಂತ ನನಗೆ ಗೊತ್ತಿಲ್ಲ. ನಾವಿಬ್ಬರೂ ಸುಮ್ಮನೆ ಉಸಿರಾಡ್ತಾ ಇದ್ವಿ. ಆ ದಿನ ಹೋಟೆಲ್ ರೂಮ್ನಲ್ಲಿ ನಾವಿಬ್ಬರೂ ತುಂಬಾ ಹತ್ತಿರವಾಗಿದ್ವಿ. ಅವಳ ಜೊತೆ ಕಳೆದ ಪ್ರತಿಕ್ಷಣ ನನಗೆ ಹೊಸ ಅನುಭವ ಕೊಟ್ಟಿತ್ತು. ನಾನು ಯಾವತ್ತೂ ಆ ತರಹದ ಖುಷಿ ಅನುಭವಿಸಿರಲಿಲ್ಲ. ಅವಳ ಪ್ರೀತಿ ನನ್ನ ಜೀವನಕ್ಕೆ ಹೊಸ ಅರ್ಥ ಕೊಟ್ಟಿತ್ತು.
ಮಾರನೇ ದಿನ ಬೆಳಗ್ಗೆ ನಾವು ಹೋಟೆಲ್ನಿಂದ ಚೆಕ್ ಔಟ್ ಮಾಡಿದ್ವಿ. ಅವಳು ನನ್ನ ಕೈ ಹಿಡಿದು ನನ್ನ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ಪ್ರೀತಿ ಇತ್ತು. ಆ ಕ್ಷಣ ನನಗೆ ಅನಿಸ್ತು, ನಮ್ಮಿಬ್ಬರ ನಡುವೆ ಇರೋ ಸಂಬಂಧ ತುಂಬಾ ಗಟ್ಟಿಯಾಗಿದೆ ಅಂತ. ನಾನು ಅವಳನ್ನ ಮನೆ ಹತ್ರ ಡ್ರಾಪ್ ಮಾಡ್ದೆ. ಅವಳು ನನ್ನನ್ನ ತಬ್ಬಿಕೊಂಡು ಬಾಯ್ ಅಂದ್ಲು. ಅವಳು ಹೋಗೋವರೆಗೂ ನಾನು ಅಲ್ಲೇ ನಿಂತಿದ್ದೆ. ಅವಳ ನೆನಪು ನನ್ನ ಮನಸ್ಸಿನಲ್ಲಿ ಸದಾ ಇರುತ್ತೆ. ನಮ್ಮಿಬ್ಬರ ಲವ್ ಸ್ಟೋರಿ ಹೀಗೆ ಶುರುವಾಯಿತು. ಅವಳು ನನ್ನ ಜೀವನದ ಪ್ರೀತಿ. ಅವಳಿಲ್ಲದೆ ನನ್ನ ಜೀವನ ಅಸಂಪೂರ್ಣ. ಅವಳ ಜೊತೆಗಿನ ಪ್ರತಿಕ್ಷಣ ನನಗೆ ತುಂಬಾ ಸ್ಪೆಷಲ್. ಇದು ಕೇವಲ ಒಂದು ಸಣ್ಣ ಎಲಕ್ ಅಷ್ಟೇ. ಮುಂದೆ ಇನ್ನೂ ಏನೇನೋ ಕಾದಿದೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದ್ರೆ ಇನ್ನಷ್ಟು ಕತೆಗಳು ಬರ್ತವೆ.